ಮಗಳ ಮದುವೆ ಆಯ್ತಾ ಮಗಳೇ?
ಓ ಆಯ್ತು ಕಣಕ್ಕ ಮದ್ವೆನ.
ಹ್ಮ್ ಅವಳು ಕರ್ಕೊಂಬತ್ತಿ ಕರ್ಕೊಂಬತ್ತೇನವ?
ಇಲ್ಲ ಇನ್ನು ಕರ್ಕೊಂಡ್ ಬಂದಿಲ್ಲ ಕಣಕ್ಕ, ಕರ್ಕೊಂಡ್ ಬರ್ಬೇಕು.
ಕರ್ಕೊಂಬ.
ಅವ್ರ ಮನೆ ಕರ್ಕೊಂಡ್ ಹೋಯ್ದಾರೆ, ಕರ್ಕೊಂಡ್ ಬರ್ಬೇಕು ಒಂದ್ ಎರಡ್ ದಿನ ಬಿಟ್ಟು.
ಹ್ಮ್ ಹ್ಮ್ ಎರಡು ತಿಂಗಳು ಒಂದ್ ತಿಂಗಳ ಮಾಡಿ ಮಗ ನಡೋಟವ ಕರ್ಕೊಂಬಂದು.
ಓ ಎರಡ್ ತಿಂಗಳು ಒಂದ್ ತಿಂಗಳಿಗೆ ಹೋದೆ ನೀನ್ ಅಳುಟ.
ಹ್ಮ್ ಕರ್ಕೊಂಬಂದು ಮಾಡ್ಬೇಕು.
ಅದೆಲ್ಲ ನಿನ್ ಕಾಲಕ್ಕೆ ನನ್ ಕಾಲಕ್ಕೆ ಹೋಯ್ತು ಕಣಕ್ಕ.
ಹ್ಮ್
ಇವಾಗ ಯಾರಿರ್ತಾರೆ ಒಂದ್ ತಿಂಗಳು ಎರಡ್ ತಿಂಗಳು ಅತ್ತೆ ಮಾವನ್ ಮನೆಯಲ್ಲಿ?
ಇಲ್ಲ. ಹ್ಮ್
ಒಂದ್ ವಾರ ಇರೋದೇ ದೊಡ್ಡ ವಿಷಯ. ಅದು ಒಂದ್ ವಾರನು ಏನು ನಮ್ಮನೇಲಿ ಅಂತ ಏನಿರಲ್ಲ, ಬರೀ ಆ ಮಾಲು ಈ ಮಾಲು ಈ ಸಿನಿಮಾ ಆ ಸಿನಿಮಾ ಇದರಲ್ಲೇ ಕತೆ ಆಗ್ತದೆ.
ಹೆಂಗೋ ಒಂದ್ ಮಾಡಿ ಮಗ ಮಾಡಿ ಎರಡು ತಿಂಗಳು ಅಷ್ಟೊತ್ತು ಮಾಡಿ ಕಳ್ಸ ಮಗ.
ಮುಗ್ದೋಯ್ತು ಅಳುಟ. ಅಯ್ಯೋ ಬಿಡಪ್ಪ, ನನ್ಗೂ ಖರ್ಚು ಉಳಿತು ಅಂತ ಅನ್ಕೊಳಣ ಅಷ್ಟೇ.
ಹ್ಮ್ ಹೆಂಗೋ ಒಂದ್ ಮಾಡಿ ಕಳ್ಸ್ಬೇಕಲ್ಲವ.
ಯಾಕಮ್ಮ ಇಷ್ಟೊಂದು ಮಟನ್ ಚಿಕನ್ ಹಾಕೊಂಡಿದ್ಯೋ?
ಯಾಕಪ್ಪ ತಿನ್ಬಾರ್ದಾ?
ಕೊಲೆಸ್ಟ್ರಾಲ್ ಬರುತ್ತೆ.
ಹ್ಮ್ ಬರ್ಲಿ ಬಿಡು.
ಯಾ, ನಿಮ್ಮ ಇಷ್ಟ.
ಚಿಕನ್ ಮಟನ್ ತಿಂದ್ರೆ ಕೊಲೆಸ್ಟ್ರಾಲ್ ಬರುತ್ತೆ, ಅದು ಬರುತ್ತೆ ಇದು ಬರುತ್ತೆ ಅಂತ ಹೇಳ್ತೀರಾ. ಏನಾದ್ರೂ ಬರ್ಲಿ ಅನ್ನಿ, ಮಟನ್ ಚಿಕನ್ ತಿನ್ನೋದ್ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲ್ಲ. ಅಷ್ಟೊಂದು ನಮ್ಮ ಮೇಲೆ ಪ್ರೀತಿ ಅಭಿಮಾನ, ನಮ್ಮಮ್ಮ ಇನ್ನ ಸುಮಾರು ವರ್ಷ ಬದುಕ್ಬೇಕು ಅನ್ನೋ ಪ್ರೀತಿ ಇದ್ರೆ ಅಡ್ಗೆ ಮನೆಗೆ ಬಂದು ಹೆಲ್ಪ್ ಮಾಡ್ಬೇಕು. ಎರಡ್ ಅವರ್ ಮೂರ್ ಅವರ್ ಆಯ್ತು ಅಡ್ಗೆ ಮನೆ ಸೇರ್ಕೊಂಡು ಇದೆಲ್ಲ ಮಾಡಿಕೊಬತ್ತಿಗೆ ಸಾಕ್ ಸಾಕಾಗೋಗುತ್ತೆ. ನಾ ಅದೆಲ್ಲ ಆಗಲ್ಲ, ನನ್ ಮಗ ನನ್ ಗಂಡನ್ಗೆ ಇದ್ ಮಾತ್ರ ಹೆಲ್ಪ್ ಮಾಡಕ್ಕಾಗಲ್ಲ. ಹಾ ಅದ್ ತಿನ್ಬೇಡ ಇದ್ ತಿನ್ ಇದ್ ತಿನ್ನಕ್ಕೆ ಏನ್ ಅಡ್ಡಿ ಮಾಡಲ್ಲ ನಮ್ಗೆ. ನಾನ್ ವೆಜ್ ಮಾತ್ರ ಅವ್ರ ಕಣ್ಣಿಗೆ ಜಾಸ್ತಿ ತಿನ್ಬಾರ್ದು ನಾನು. ಹಾ ವೆಜ್ ಏನಾರು ತಿನ್ಕೊಳ್ರಿ, ಅದನ್ ಮಾತ್ರ ಕೇಳಲ್ಲ. ನಾನ್ ವೆಜ್ ತಿಂದ್ಬಿಟ್ರೆ ಮಾತ್ರ ಇವ್ರ ಕಣ್ಣಿಗೆ ಕುಕ್ಕು ಬಿಡ್ತಂಗೆ. ಯಾಕೆ ಹೇಳ್ರಿ, ಎಂಟ್ನೂರು ರೂಪಾಯಿ ಕೆಜಿ ಮಾಂಸ, ಮುನ್ನೂರು ರೂಪಾಯಿ ಕೆಜಿ ಚಿಕನ್ನು, ಅವಳು ಅರ್ಧ ಕೆಜಿ ತಿಂದ್ಬಿಡ್ತಾಳಲ್ಲ ಅಂತ ತಿನ್ಬೇಕಮ್ಮ ಅನ್ನೋದು.
ಒಂದ್ ಕಡೆ ತರ ಹೋದ್ರೆ ಚೆನ್ನಾಗಿ ಈಜಾಡಿ ನೀರಲ್ಲಿ ಚೆನ್ನಾಗಿ ಕಲ್ಲು ಕುಯ್ಕತ್ತದೆ, ಕಾಲ್ಗಳು ಕುಯ್ಕತ್ತವೆ ಕಲ್ಗಳು ಕಲ್ಲು.
ಏ ಮೇಕಾಕ್ಬಿಡ್ಕಣವ, ತಲೆ ನೆನ್ಸ್ಬೇಡ ಮನೆ ಸಂಜೆ ಟೈಮು. ನೀನು ನೆನ್ಸ್ಕೋಬೇಡ, ಶೀತ ಆಗುತ್ತೆ.
ಕಳ್ದದೇನ ಇವ ಮೇಕೆ ಇಟ್ಬಿಡ ಆ ಕಡೆ.
ಸುಮ್ನಿರ ನೀ.
ಅಲ್ಲ.